Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಮನೆ ಕಟ್ಟುವಾಗ ತಿಳಿದುಕೊಳ್ಳಬೇಕಾದ ಮುಖ್ಯವಾದ ಅಂಶಗಳು ತುಂಬ ಇದೆ. ಅದನ್ನು ತಿಳಿದುಕೊಂಡರೆ ಮನೆ ಕಟ್ಟುವಾಗ ತಪ್ಪು ನಡೆಯದ ಹಾಗೆ ನೋಡಿಕೊಳ್ಳಬಹುದು. ಈ video part two, part one ನೋಡಿಲ್ಲ ಅಂದರೆ ಅದನ್ನು ತಪ್ಪದೆ ನೋಡಿ. ವಿಡಿಯೋವನ್ನು ಪೂರ್ತಿ ನೋಡಿ, ಮನೆ ಕಟ್ಟುವುದರ ಬಗ್ಗೆ ಎ ಟು ಜೆಡ್ ಮಾಹಿತಿಗಳನ್ನು ತಿಳಿದುಕೊಳ್ಳಿ. ಮೊದಲು ಮನೆ ಕಟ್ಟುವಾಗ ಒಂದು ಇಟ್ಟಿಗೆ ಕಟ್ಟಿದರೂ ಸರಿ, ಒಂದು ಬಾಂಡ್ಲಿ ಕಾಂಕ್ರೀಟ್ ಹಾಕಿದರೂ ಸರಿ, ಒಂದು ಕರಣಿ ಗಾರೆ ಉಪಯೋಗ ಮಾಡಿದರೂ ಸರಿ, ಕಡಿಮೆ ಅಂದರೂ ದಿನಕ್ಕೆ ಎರಡು ಬಾರಿ ಎಂಟು ದಿನಕ್ಕೆ ನೀರು ಹಾಕಿ ಕ್ಯೂರಿಂಗ್ ಮಾಡಲೇಬೇಕು. ನೆಕ್ಸ್ಟು ಇಟ್ಟಿಗೆ, fly ash bricks, solid block, hollow block ಯಾವುದನ್ನು ಬಳಸಿ ಗೋಡೆ ಕಟ್ಟಿದರೂ ಸರಿ, ಈ ಥರ ಲೈನ್ ಹಾಕಿಬಿಡಿ. ಜಾಯಿಂಟ್ನಲ್ಲಿ ಗಾರೆ ಟೈಟ್ ಆಗುತ್ತೆ ಮತ್ತು ಪ್ಲಾಸ್ಟರಿಂಗ್ ಮಾಡುವಾಗ ಒಂದು ಎಕ್ಸ್ಟ್ರಾ ಗ್ರಿಪ್ ಸಿಗುತ್ತೆ. ನೆಕ್ಸ್ಟು ಲಿಂಟಲ್ ಕಾಂಕ್ರೀಟ್ ಹಾಕುವಾಗ ಈ ಥರ ಪೈಪ್ಲೈನ್ ಜಾಸ್ತಿ ಬರುವ ಜಾಗದಲ್ಲಿ ಮಾತ್ರ ಕಾಂಕ್ರೀಟ್ ಹಾಕುವಾಗಲೇ ಪೈಪ್ ಫಿಕ್ಸ್ ಮಾಡಿ ಅದರ ನಂತರ ಕಾಂಕ್ರೀಟ್ ಹಾಕುವುದು ಉತ್ತಮ. ಇಲ್ಲ ಅಂದರೆ ಲಿಂಟಲ್ ಕಾಂಕ್ರೀಟ್ ಅನ್ನು ಈ ಥರ ಒಡೆದು ಪೈಪ್ ಫಿಕ್ಸ್ ಮಾಡಬೇಕಾಗುತ್ತೆ. ಈ ಥರ ಮಾಡಿದರೆ ಲಿಂಟಲ್ ಕಾಂಕ್ರೀಟಿನ ಸ್ಟ್ರೆಂತ್ ಕಡಿಮೆಯಾಗುತ್ತೆ. ಆದ್ದರಿಂದ ಕಾಂಕ್ರೀಟ್ ಹಾಕುವಾಗಲೇ ಪೈಪ್ ಫಿಕ್ಸ್ ಮಾಡಿ ಕಾಂಕ್ರೀಟ್ ಹಾಕುವುದು ಒಳ್ಳೆಯದು. ನೆಕ್ಸ್ಟು ಕಾಂಕ್ರೀಟ್ ಹಾಕಿ ಯಾವ ಥರದ ಕಾಂಕ್ರೀಟ್ ಆದರೂ ಸರಿ, ಕಾಂಕ್ರೀಟ್ ಹಾಕಿದ ಮರುದಿನ ಸೈಡ್ ಬಿಚ್ಚಿದ ಮೇಲೆ ಕಬ್ಬಿಣ ಕಾಣಬಾರದು. ಹಾಗೆ ಕಬ್ಬಿಣ ಕಾಣ್ತಾ ಇದೆ ಅಂದರೆ ಪ್ರಾಪರಾಗಿ ಕಬ್ಬಿಣ ಕಾಣದ ಹಾಗೆ ಪ್ಯಾಕ್ ಮಾಡಬೇಕು. ಇಲ್ಲದಿದ್ದರೆ ಮಳೆ ನೀರು ಮತ್ತು ಕ್ಯೂರಿಂಗ್ ಮಾಡುವ ನೀರು ಬಿದ್ದು ಕಬ್ಬಿಣ ತುಕ್ಕು ಹಿಡಿಯುತ್ತದೆ. ಆದ್ದರಿಂದ ಈ ಕೆಲಸವನ್ನು ಮಾಡಲು ಮರೆಯಬೇಡಿ. ನೆಕ್ಸ್ಟು ಮನೆಯ ಗೋಡೆಯನ್ನು ಪ್ಲಾಸ್ಟರಿಂಗ್ ಮಾಡುವ ಒಂದೆರಡು ದಿನಕ್ಕೆ ಮುಂಚೆನೇ ಎಲೆಕ್ಟ್ರಿಕಲ್ ಬಾಕ್ಸ್ ಮತ್ತು ಪೈಪ್ಗಳನ್ನು ಪ್ಯಾಕ್ ಮಾಡಿ ಕಾಲಂ ಪೋಸ್ಟ್ ಮತ್ತು ಗೋಡೆ ಜಾಯಿಂಟ್ ಆಗುವ ಜಾಗದಲ್ಲಿ ಚಿಕನ್ ಮೆಸ್ ಅಥವಾ ಫೈಬರ್ ಮೆಸ್ ಫಿಕ್ಸ್ ಮಾಡಿ. ಕಾಲಂ ಪೋಸ್ಟ್ ಮತ್ತು ಬೀಮ್ ಕಾಂಕ್ರೀಟ್ಗಳನ್ನು ಹ್ಯಾಕ್ ಮಾಡಿ ಈ ಥರ ರಫ್ ಸರ್ಫೇಸ್ ಮಾಡಿಕೊಳ್ಳಬೇಕು. ಪ್ರಮುಖವಾಗಿ pipeline, electrical box fix ಮಾಡಿ ಒಂದೆರಡು ದಿನ ಕ್ಯೂರಿಂಗ್ ಮಾಡಿ ಅದರ ನಂತರ ಪ್ಲಾಸ್ಟರಿಂಗ್ ಮಾಡುವುದು ಒಳ್ಳೆಯದು. ಯಾಕೆಂದರೆ ಪೈಪ್ಲೈನ್ ಬರುವ ಜಾಗದಲ್ಲಿ ಪ್ಲಾಸ್ಟರಿಂಗ್ನಲ್ಲಿ ಜಾಸ್ತಿ ಕ್ರ್ಯಾಕ್ಸ್ ಬರುತ್ತೆ. ಅದಕ್ಕೆ ಈ ಥರ ಕೆಲಸ ಮಾಡುವಾಗ ಕ್ರ್ಯಾಕ್ ಬರುವುದನ್ನು ಅವಾಯ್ಡ್ ಮಾಡಬಹುದು. ಎಲೆಕ್ಟ್ರಿಕಲ್ ಪೈಪ್ಲೈನ್ ಮೂರಕ್ಕಿಂತ ಜಾಸ್ತಿ ಒಂದೇ ಜಾಗದಲ್ಲಿ ಬಂದರೆ ಇಲ್ಲೂ ಕೂಡ ಫೈಬರ್ ಮೆಸ್ ಉಪಯೋಗ ಮಾಡುವುದು ಉತ್ತಮ. ನೆಕ್ಸ್ಟು ಮನೆಗೆ ಫ್ಲೋರ್ ಟೈಲ್ಸ್ ಹಾಕುವ ಮುಂಚೆ ದೇವರ ಮನೆ, ಅಡಿಗೆ ಮನೆ, ಬಾತ್ರೂಮ್, ಟಾಯ್ಲೆಟ್ ಅಂತ ಎಲ್ಲ ರೂಮ್ಗಳಿಗೂ ವಾಲ್ ಟೈಲ್ಸ್ ಹಾಕಿದ ಮೇಲೆ, ಮನೆಯ ಗೋಡೆಗೆ ವೈಟ್ ವಾಶ್ ಮಾಡಿದ ಮೇಲೆ, ಮೇಸ್ತ್ರಿ ಕೆಲಸಗಳು ಎಲ್ಲ ಮುಗಿದ ಮೇಲೆ ಬೆಡ್ರೂಮ್, ಹಾಲ್, ಡೈನಿಂಗ್ ರೂಮ್ಗಳಿಗೆಲ್ಲ ಫ್ಲೋರ್ ಟೈಲ್ಸ್ ಹಾಕುವುದು ಉತ್ತಮ.
ಯಾಕೆಂದರೆ ಫ್ಲೋರ್ ಟೈಲ್ಸ್ ಹಾಕಿದ ಮೇಲೆ ಈ ಕೆಲಸಗಳನ್ನು ಮಾಡಿದರೆ ಟೈಲ್ಸ್ ಸ್ಕ್ರ್ಯಾಚ್ ಆಗಲು ಮತ್ತು ಟೈಲ್ಸ್ ಒಡೆದು ಹೋಗಲು ಅವಕಾಶವಿರುತ್ತೆ. ಆದ್ದರಿಂದ ಸಾಧ್ಯವಾದಷ್ಟು ಪೇಂಟಿಂಗ್ ಕೆಲಸವೊಂದನ್ನು ಬಿಟ್ಟು ಎಲ್ಲ ಕೆಲಸಗಳನ್ನು ಮುಗಿಸಿದ ಮೇಲೆ ಫ್ಲೋರ್ ಟೈಲ್ಸ್ ಹಾಕುವುದು ಉತ್ತಮ. ನೆಕ್ಸ್ಟು ಬಾತ್ರೂಮ್ನಲ್ಲಿ ಟೈಲ್ಸ್ ಹಾಕುವಾಗ ಸ್ಪೇಸರ್ ಇಟ್ಟು ಟೈಲ್ಸ್ ಹಾಕಿ, ಎಪಾಕ್ಸಿ ಜಾಯಿಂಟ್ ಫಿಲ್ಲರ್ ಉಪಯೋಗಿಸಿ ಜಾಯಿಂಟ್ ಫಿಲ್ ಮಾಡಿ, ವಾಟರ್ ಲೀಕೇಜ್ ಪ್ರಾಬ್ಲಮ್ಸ್ ಬರುವುದಿಲ್ಲ. ನೆಕ್ಸ್ಟು ಫ್ಲೋರ್ ಟೈಲ್ಸ್ ಹಾಕಿದ ಮೇಲೆ ಸ್ಕಟ್ಟಿಂಗ್ ಅಂಟಿಸುವಾಗ ಟೈಲ್ಸ್ ಗ್ರಾನೈಟ್ ಯಾವುದಾದರೂ ಸರಿ, ಅದರ ಥಿಕ್ನೆಸ್ನಲ್ಲಿ ಅರ್ಧ ಭಾಗ ಗೋಡೆಯ ಒಳಗಡೆ ಇರುವ ಥರ ಅಂಟಿಸುವುದು ಒಳ್ಳೆಯದು. ನೆಕ್ಸ್ಟು ಅಡಿಗೆ ಮನೆಯಲ್ಲಿ ಕಿಚನ್ ಟಾಪ್ ಹಾಕುವಾಗ ಬೇಸಿಕ್ ಎತ್ತರ ಅಂತ ಇಡದೆ ಅಡಿಗೆ ಮಾಡುವವರ ಎತ್ತರಕ್ಕೆ ತಕ್ಕಂತೆ ಇಡುವುದು ಒಳ್ಳೆಯದು. ಕಿಚನ್ ಟಾಪ್ನಲ್ಲಿ ಈ ಥರದ ಬೀಡಿಂಗ್ ಇಟ್ಟರೆ ಕಿಚನ್ ಟಾಪನ್ನು ಕ್ಲೀನ್ ಮಾಡುವಾಗ ನೀರು ಹೊರಗೆ ಬೀಳುವುದಿಲ್ಲ. ನೆಕ್ಸ್ಟು ಅಡಿಗೆ ಮನೆಯಲ್ಲಿ ಪಾತ್ರೆ ತೊಳೆಯುವ ಸಿಂಕನ್ನು ಟೈಲ್ಸ್ ಮತ್ತು ಗ್ರಾನೈಟ್ನಿಂದ ಮಾಡುವುದಕ್ಕಿಂತ ಸ್ಟೈನ್ಲೆಸ್ ಸ್ಟೀಲ್ನಿಂದ ಮಾಡುವಾಗ ನೀರು ಹೊರಗೆ ಹೋಗಲು ಮತ್ತು ಮೇಂಟೆನೆನ್ಸ್ ಈಸಿ ಇರುತ್ತೆ, ಕ್ಲೀನ್ ಮಾಡಲು ಕೂಡ ಈಸಿ ಇರುತ್ತೆ. Next electrical hole, plumbing hole, A C hole ಅಂತ ಗೋಡೆಯಲ್ಲಿ ಹೋಲ್ ಹಾಕಬೇಕಾದರೆ ಪ್ಲಾಸ್ಟರಿಂಗ್ ಮಾಡುವ ಮುಂಚೆ ಹಾಕಿಬಿಡಿ. ಪ್ಲಾಸ್ಟರಿಂಗ್ ಮಾಡಿದ ಮೇಲೆ ಹೋಲ್ ಹಾಕಬೇಕಾದರೆ ಬೋರ್ ಕಟ್ಟಿಂಗ್ ಮಾಡಿಸಿ, ಇಲ್ಲದಿದ್ದರೆ ಗೋಡೆಯಲ್ಲಿ ಕ್ರ್ಯಾಕ್ಸ್ ಜಾಸ್ತಿ ಬರುತ್ತೆ. ಪ್ಲಾಸ್ಟರಿಂಗ್ ಮಾಡಿದ ಮೇಲೆ ಪಟ್ಟಿ ಮಾಡಿದ ಮೇಲೆ ಗೋಡೆಯಲ್ಲಿ ಕ್ರ್ಯಾಕ್ಸ್ ಬಂದರೆ ಸರಿಪಡಿಸಲು ಕಷ್ಟವಾಗುತ್ತೆ. ಇನ್ನೂ ಹಲವಾರು ಮಾಹಿತಿ ಇದೆ, ನೆಕ್ಸ್ಟ್ ಪಾರ್ಟ್ನಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ತಪ್ಪದೇ ಗಾರೆ ಕೆಲಸ ಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ, ನಾನು ನಿಮ್ಮ ಗಾರೆ ಕೆಲಸಗಾರ.